ಬೇಲೂರು ಸಕಲೇಶಪುರ ಬಸ್ ನಿಲ್ದಾಣದ ಸ್ವಚ್ಛತೆ ಹಾಗೂ ಅವ್ಯವಸ್ಥೆ ಬಗ್ಗೆ ದಲಿತ ಸಂಘಟನಾ ಸಮಿತಿ ಕೃಷ್ಣಪ್ಪ ಬಣದ ಸದಸ್ಯರು ಸಾರಿಗೆ ನಿಯಂತ್ರಣ ಅಧಿಕಾರಿ ಜಗದೀಶ್ ರವರಿಗೆ ಮನವಿ ಸಲ್ಲಿಸಿದರು. ಸಂಘಟನೆಯ ಸದಸ್ಯರ ಮನವಿಗೆ ಸ್ಪಂದಿಸಿದ ಸಾರಿಗೆ ನಿಯಂತ್ರಣ ಅಧಿಕಾರಿಗಳು ಬಸ್ ನಿಲ್ದಾಣವನ್ನು ಸ್ವಚ್ಛಗೊಳಿಸಿ ಬಣ್ಣ ಬಳಿಸಿರುವುದು ಸಾರ್ವಜನಿಕರಿಗೆ ಅನುಕೂಲವಾಗಿರುತ್ತದೆ. ಸಾರಿಗೆ ನಿಯಂತ್ರಣ ಅಧಿಕಾರಿಗಳ ಕಾರ್ಯ ಶ್ಲಾಘನೀಯ ಎಂದು ದಲಿತ ಸಂಘಟನೆ ಮಹಿಳಾ ಸಂಚಾಲಕಿ ಗೀತಾ ಶ್ಲಾಘಿಸಿ ಮಾತನಾಡಿದರು.
DSS ಕೆಲಸ ಮಾಡುತ್ತಾ ಇದ್ದೇನೆ. ಸಕಲೇಶ್ಪುರ ಬಸ್ ಸ್ಟ್ಯಾಂಡು ಸ್ವಚ್ಛತೆ ಕ್ಲೀನಿಂಗು ಇರಲಿಲ್ಲ. ನಾವು ಮನವಿ ಕೊಟ್ಟಿದ್ದ ನಂತರ KRTC ಚಿಕ್ಕಮಗಳೂರವರು ಮನವಿ ಸ್ಪಂದಿಸೋದಕ್ಕೆ ಭೂಮಿಕಾ ಟಿವಿಯಿಂದ ಧನ್ಯವಾದಗಳು.
ಏನು ಸಕಲೇಶ್ಪುರ ಬಸ್ ಸ್ಟ್ಯಾಂಡ್ ಶೌಚಾಲಯ ಕೂಡ ಸ್ವಚ್ಛ ಇಲ್ಲದೆ ಮತ್ತು ಸುಣ್ಣ ಬಣ್ಣ ಇಲ್ಲದ ಗಬ್ಬು ನಾತ ಹೊಡಿತದನ್ನು ನಮ್ಮ KB Geetha ಅವರ, ಮಹಿಳಾ ಜಿಲ್ಲಾ ಸಂಚಾಲಕರಾದ KB Geetha ಅವರ ನೇತೃತ್ವದಲ್ಲಿ ಹೋಗಿ ಒಂದು ಮನವಿಯನ್ನು ಸಲ್ಲಿಸಿದ್ದು. ನಮ್ಮ KB Geetha ಅವರು ಆ ಸಕಲೇಶ್ಪುರ ಬಸ್ ಸ್ಟ್ಯಾಂಡನ್ನು ನೋಡಿ ಫೋಟೋಗಳನ್ನೆಲ್ಲ ತಿಕ್ಕ ಬಂದಿದ್ರು. ಅದಾದ ನಂತರ ನಾವು ನಮ್ಮ ತಾಲೂಕು ಸಂಘಟನೆ ಸಂಚಾಲಕರಾದಂಥ ಉಮೇಶ್ ಮತ್ತು ಪ್ರಕಾಶ್, ನಮ್ಮ ತಂಡ ಪೂರ್ತಿ ಹೋಗಿ KSRTC ಅಧಿಕಾರಿಗಳನ್ನು ಮನವಿ ಕೊಟ್ವಿ. 1ನೇ ತಾರೀಕು, ಇವರು 31ನೇ ತಾರೀಕು ಸಕಲೇಶ್ಪುರ ಬಸ್ ಸ್ಟ್ಯಾಂಡ್ನ ಒಂದು ಫೋಟೋ ತಿಕ್ಕ ಬಂದಿದ್ದರು. ಆದ ನಂತರ 2ನೇ ತಾರೀಕು ಅವರು ಪೂರ್ತಿ ಸುಣ್ಣ ಬಣ್ಣವನ್ನು ಹೊಡೆಸಿ ಶೌಚಾಲಯವನ್ನು ತುಂಬ ಕ್ಲೀನ್ ಮಾಡಿದ್ದಾರೆ. ಹಾಗಾಗಿ ಈ ಭೂಮಿಕಾ ಚಾನೆಲ್ ಮುಖಾಂತರ KSRTC ಅಧಿಕಾರಿಗಳಿಗೆ ನಾವು ಧನ್ಯವಾದನ ತಿಳಿಸ್ತೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕ kabbigere mohan, ತಾಲೂಕು ಸಂಚಾಲಕ DA Umesh ಹಾಜರಿದ್ದರು.